ನನ್ನ ಹೆಸರು ವಿದ್ಯಾಶ್ರೀ ನಾಯ್ಕ. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದ ಅಂಕೋಲಾ ಕಾಲೇಜಿನ B.Ed ಪ್ರಥಮ ವರ್ಷದ ವಿದ್ಯಾರ್ಥಿನಿ. ಇಂದು ನಾವು 9ನೇ ತರಗತಿಯಲ್ಲಿರುವ ಹರಲೀಲೆ ಎನ್ನುವ ಪಾಠದ ಕವಿಯ ಪರಿಚಯ ತಿಳಿಯೋಣ. ಪಾಠ 8, ಹರಲೀಲೆ. ಕವಿ ಹರಿಹರ. ಇವರು ಜನಿಸಿದ್ದು ಕ್ರಿಸ್ತಶಕ 1200. ಇವರು ಜನಿಸಿದ ಸ್ಥಳ ಹಂಪೆ ಹಾಗೂ ಇವರ ಆರಾಧ್ಯ ದೈವ ವಿರೂಪಾಕ್ಷ. ಹರಿಹರ ಕವಿ ತೆಗೆದುಕೊಂಡ ಬಿರುದು ರಗಳೆ ಕವಿ ಮತ್ತು ಇವರ ತಂದೆ ಮಹಾದೇವ ಹಾಗೂ ತಾಯಿ ಶರ್ವಾಣಿ. ಇವರ ಗುರುಗಳು ಮಾಯಿದೇವ. ಇವರ ಪ್ರಸಿದ್ಧ ಕಾವ್ಯ ಗಿರಿಜಾ ಕಲ್ಯಾಣ ಮತ್ತು ಇವರು ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕಗಳನ್ನು ವೃತ್ತ ಛಂದಸ್ಸಿನಲ್ಲಿ ರಚಿಸಿದ್ದಾರೆ. ಇಲ್ಲಿ ಹರ ಎಂದರೆ ಶಿವ, ಲೀಲೆ ಎಂದರೆ ಮಹಿಮೆ. ಶಿವನ ಮಹಿಮೆ ಅಥವಾ ಶಿವನ ಲೀಲೆ ಎಂತಹುದು ಎನ್ನುವುದರ ಬಗ್ಗೆ ಕವಿ ಹರಿಹರ ಎನ್ನುವ ಪಾಠದಲ್ಲಿ ತಿಳಿಸಿದ್ದಾರೆ. ಹಂಪೆಯ ಹರಿಹರ ದೇವರು ಎಂದು ಪ್ರಸಿದ್ಧನಾದವನು ಹರಿಹರ. ತುಂಗಭದ್ರಾ ನದಿಯ ಸಮೀಪ ಹಂಪೆಯಲ್ಲಿ ಹುಟ್ಟಿ ಬೆಳೆದವನು ಮತ್ತು ಪಂಪ ವಿರೂಪಾಕ್ಷನ ಮಹಾಭಕ್ತ. ಈ ಪರಿಸರವು ಅವನ ಜೀವನ ಹಾಗೂ ಕೃತಿ ರಚನೆಯ ಮೇಲೆ ಅಪಾರ ಪ್ರಭಾವವನ್ನು ಬೀರಿತ್ತು. ಪಂಪ ವಿರೂಪಾಕ್ಷನಲ್ಲಿ ಈತನಿಗೆ ವಿಶೇಷವಾದ ಭಕ್ತಿಯೂ ಇತ್ತು. ರಾಘವಾಂಕ ಕವಿಯಂತಹ ಶಿಷ್ಯ ಮತ್ತು ಪದ್ಮರಸ ಮಂತ್ರಿಯಂತಹ ಗೆಳೆಯ ಲಭಿಸಿದ್ದು ಈತನ ಪುಣ್ಯ. ಶಿವಭಕ್ತರನ್ನು ಕುರಿತು ರಗಳೆಗಳನ್ನು ಗಿರಿಜಾ ಕಲ್ಯಾಣ ಎಂಬ ಚಂಪೋ ಕಾವ್ಯವನ್ನು ಹರಿಹರ ರಚಿಸಿದ್ದಾನೆ. ಹಾಗೆ ಹರಿಹರ ಚಂಪೋ ಕಾವ್ಯ ಪರಂಪರೆಯನ್ನು ಬಿಟ್ಟು ರಗಳೆಯಲ್ಲಿ ಕಾವ್ಯ ರಚಿಸುವ ಮೂಲಕ ಹೊಸ ಪರಂಪರೆಗೆ ನಾಂದಿ ಹಾಡಿದರು. ಆದ್ದರಿಂದ ಹರಿಹರ ರಗಳೆಯ ಕವಿ ಎಂದೇ ಪ್ರಸಿದ್ಧಿ ಪಡೆದಿದ್ದಾನೆ. ಇವು ಹರಿಹರ ಕವಿಯ ಪರಿಚಯವಾಗಿದೆ. ಧನ್ಯವಾದಗಳು.